ಅದು ಅಜ್ಞಾನ. ಅದೇ ದೊಡ್ಡದಾದ ಮೇಲೆ ಅದನ್ನು ಮಾಡ್ತದನ್ರಿ, ಅದು ಮುಚ್ಚಾಡೋದು ಮಾಡ್ತದ, ಮಾಡೋದಿಲ್ಲ. ಯಲ್ಲಾಲಿಂಗ ಮಹಾರಾಜ ಹೇಳ್ತಾನೆ, ನೀವೇನು ಅಜ್ಞಾನದೊಳಗಿದ್ದೀರಿ, ಏನೆಲ್ಲ ಮಾಡೀರಿ, ಸುಜ್ಞಾನದೊಳಗೆ ನೀವು ಬಂದ ಮೇಲೆ ಮತ್ತೆ ಹೊಲಸು ಮಾಡಬಾರ್ದು. ನಾನು ಸ್ವಚ್ಛ ಎಲ್ಲ ಮಾಡ್ತೀನಿ, ಸ್ವಚ್ಛ ಎಲ್ಲ ನಿಮ್ಮ ದೇಹದೊಳಗಿರ್ತಕ್ಕಂಥ ಆನವಮಲ, ಮಾಯಾಮಲ, ಅಷ್ಟಮದ ಅರ್ಷಡ್ ವರ್ಗಗಳನ್ನು ಎಲ್ಲವನ್ನು ನನ್ನ ಗುರು ಸಿದ್ಧಲಿಂಗ ಪರುಷ ಬಟ್ಲ ಕೊಟ್ಟಾನ. ಅದನ್ನ ಮುಟ್ಟಿ ನಿಮ್ಮ ದೇಹದ ಮೇಲೆ ಮುಟ್ಟಿ ಎಲ್ಲ ಪರಿಶುದ್ಧ ಮಾಡ್ತೇನೆ, ಆದ್ರೆ ಮತ್ತೆ ಸ್ವಚ್ಛ ಮಾಡ್ಕೋಬಾರ್ದು. ಪರುಷ ಬಟ್ಲ ಅಂತಕ್ಕಂಥದ್ದು ಐತಿ ತಾಯಿ ಅಂದ್ರೆ ಕೆಬ್ಬಣ ಬೇರೆ, ಪರುಷ ಬಟ್ಲ ಬೇರೆ. ಸಿದ್ಧಲಿಂಗ ಮಹಾರಾಜ ಪರುಷ ಬಟ್ಲ ನೋಡಿ ಎಂತಿಂತವ್ರಿ, ಚಪ್ಪರದವ್ರು ಸಹಿತ ಕರ್ಕೊಂಡು ಹೋಗಿದ್ದ ಮನೆಗಳು ಇವತ್ತೆಲ್ಲ ಶಾವಾಳ, ಕರ್ಜಗಿ ಅವೆಲ್ಲ ಬಾಸಿಗೆ ನೋಡ್ಬೇಕು. ಇವತ್ತೆಲ್ಲ ಹೋದಾಗ ಇದು ಎಲ್ಲಾ ಲಿಂಗನ ಪಾದಿಟ್ಟ ಮನೆಯಪ್ಪ, ಇದು ಎಲ್ಲಾ ಲಿಂಗನ ಪಾದಿಟ್ಟ, ಇದು ಫೋಟೋ ನೋಡ್ರಿ. ಯಾಕಂದ್ರೆ ಫೋಟೋ ತೋರಿಸ್ತಾರ, ಅವ್ರವ್ರು ಒಂದೊಂದು ವಸ್ತು ಬಿಟ್ಟು ಹೋಗ್ಯಾರ ಮನೆ ಒಳಗೆ, ಒಂದೊಂದು ವಸ್ತು ಬಿಟ್ಟು ಹೋಗ್ಯಾರ. ಯಾರ ಅಪೇಕ್ಷೆ ಪಟ್ಟು ಬರ್ತಾರೆ ಆಗ್ಲಿಲ್ಲ ನೋಡ್ಬೇಕು. ಇಲ್ಲಿರ್ತಕ್ಕಂಥ ಒಂದು ಮುದುಕಿ, ಇದೇ ಜಿಲ್ಲಾದ ನಮ್ಮ ದೇಶದೊಳಗೆ ಒಂದು ಮುದುಕಿ ಪುಟಾಣಿ ವಟಾಣಿ ಶೇಂಗಾ ಹುರಗಡ್ಲಿ ಸಾಲಿ ಮುಂದೆ ಇಟ್ಟುಕೊಂಡು ಕೂಡ್ತಿತ್ರಿ. ಒಂದು ಇಸ್ಲಾಂ ಧರ್ಮದ ಹುಡುಗ ಅವನು ಬಂದು ಕೂಡ ಆ ಗೌಡ್ರ ಮಕ್ಕಳು ತಿನ್ನೋದು, ಕುಲಕರ್ಣಿಯರ ಮಕ್ಕಳು ತಿನ್ನೋದು ನೋಡಿ ಜೊಲ್ಲು ಸೋರ್ಸ್ಕೋತ ನಿಂದಿರ್ತಿದ್ದ. ಅಂಗಿ ಹರಿದತ್ತೋ ಚೊಡ್ಡಿ ಹರಿದತ್ತೋ ಶ್ರೀಮಂತರಲ್ಲ, ಅಣ್ಣ ಛತ್ರಿ ಮಾರ್ಕೊಂಬರ್ಬೇಕು, ತಮ್ಮ ಪೇಪರ್ ಹಂಚಿ ಬರ್ಬೇಕು, ಅವರಪ್ಪ ಮೀನಾ ತಂದು ಮಾರಿ ಹೊಟ್ಟಿ ಸಾಗಿಸ್ಬೇಕು, ಮೂರ್ನಾಲ್ಕು ಮಕ್ಕಳು ನಡೆಸ್ಬೇಕು ಜೀವನ. ಆ ಮುದುಕಿ ಏನಂತದ್ರಿ, ಗೌಡ್ತಿ ಮಲ್ಲಮ್ಮ, ಏ ತಮ್ಮ ಬಾರೋ, ಮುಸಲ್ಮಾನ್ರ ಹುಡುಗ ಕರೀತಾ. ಇಲ್ಲ ಅಜ್ಜಿ, ನನಗೆ ರೊಕ್ಕ ಕೊಡಕ್ ಆಗೋದಿಲ್ಲ, ನಾ ಬಡವದೇನಿ, ನನಗೆ ಒಲ್ಲೆ, ಆ ಮಕ್ಕಳು ತಿನ್ನೋದು ನೋಡಿ ನಾ ಸಂತೋಷ ಪಡ್ತೀನಂದ. ಇಲ್ಲಪ್ಪ, ನೀ ಈಗ ಕೊಡಬೇಡ, ಮುಂದೇನ್ ದೊಡ್ಡವಾಗಿ ನೌಕರಿ ಬರ್ತದಲ್ಲ ಅವಾಗ ಕೊಡಾಕಂತದ ಮುದುಕ್ರಿ. ನೋಡ್ರಿ ಎಷ್ಟು ವಿಶ್ವಾಸದ. ಅವಾಗ ಕೊಡಾಕತ್ತ ಅಂದ್ಕೊಳ್ಳಿ ಆಯ್ತ ತಿಳ್ಕೊಂಡು ಪುಟಾಣಿ ವಟಾಣಿ ಶೇಂಗಾ ಹುರ್ಗಡ್ಲಿ ನಿಂಬುಳಿ ಪೇಪರ್ ಮಟ್ಟಿ, ಯಾಕ್ರಿ ಹಿಂಗ್ ಹೇಳಿದ್ಕೊಳ್ಳಿ ಹುಡುಗಿಯರ ಬಾಯಾಗ ನೀರು ಬರ್ತಾವ ನೋಡ್ರಿ, ಹಂಗೈತ್ರದ ನೋಡಿ. ಅವಾಗ ತಿಂದದ್ ನಮಗ ನೆನಪೈತೆ, ಗೆಣಸ್ ಸಹಿತ ಕುದಿಸ್ಕೊಡ್ತಿದ್ರ. ಈಗ ಆ ಸೌಭಾಗ್ಯ ಈಗಿನ ಮಕ್ಕಳಿಗಿಲ್ಲ. ಆ ಮುದುಕಿ ನೋಡ್ರಿ, ಅವ ಹತ್ತನತ್ತೆ ಸಾಲಿ ಮುಗಿತನಕ ಉದ್ರಿನ ತಿಂದನ್ರಿ. ಹತ್ತನೇ ಸಾಲಿ ಮುಗಿತನಕ ಉದ್ರಿ ಉದ್ರಿನೇ ತಿಂದ. ಮುಂದ ದೊಡ್ಡ ಸಾಲಿ ಕಲಿತ, ನೌಕರಿ ಬತ್ತು. ಆಗಿನ ಕಾಲಕ್ಕ ನೂರರ ಹತ್ತು ನೋಟ ತಿಂಗಳಿಗೆ ಪಗಾರ ಬತ್ತು ಅವನ ಹತ್ರ. ಅವ ನೋಡ್ರಿ ಪುಣ್ಯಾತ್ಮ, ತಾಯಿ ತಂದೆಗೆ ಓದ್ ಕೊಡ್ಲಿಲ್ಲ, ಗುರುವಿಗೆ ಕೊಡ್ಲಿಲ್ಲ, ದರ್ಗಾಕ್ಕೂ ಕೊಡ್ಲಿಲ್ಲ, ನಮಾಜ್ ಮಾಡೋರಿಗೆ ಕೊಡ್ಲಿಲ್ಲ, ಸೀದಾ ಅದ ಊರಿಗೆ ಬಂದ. ಅದ ಊರಿಗೆ ಬಂದ, ಇಂಥ ಮುದುಕಿ ಎಲ್ಲಿ ಐತ್ರಪ್ಪ, ಇಂಥ ಮುದುಕಿ ಎಲ್ಲಿ ಐತಿ ಮನಿ ಅಂದ ಕೂಡಲೇ ಅಟ್ಟೊತ್ತಿಗೆ ವಯಸ್ಸಾಗಿತ್ರ ಆ ಮುದುಕಿ. ವಯಸ್ಸಾಗಿತ್ತು, ಕಾಟದ ಮೇಲೆ ಹಿಂಗ ಮಕ್ಕೊಂಡಿತ್ತು. ಇದ ಮುದುಕಿಯಪ್ಪ ನಿನಗೆಲ್ಲ ಪುಟಾಣಿ ವಟಾಣಿ ಶೇಂಗಾ ಕೊಟ್ಟದ್ದು ಅಂದ ಕೂಡಲೇ ಸಾವಿರ ರೂಪಾಯಿ, ಸಾವಿರ ಅಂದ್ರೆ ಈಗ ಲಕ್ಷ ಏನು ಕೋಟೆ ಗೊತ್ತಾಗೋದಿಲ್ರಿ. ನೂರ ಹತ್ತು ನೋಟ್ ಎದಿ ಮ್ಯಾಗಿಟ್ಟ. ಯಾರ ಹತ್ತಮ್ಮ ನೀ ಅನ್ಲಕ್ಕೆ ಅಲ್ಲೇ ಮಲಗಿದಲ್ಲಿ, ಅಜ್ಜಿ ನಾ ಹತ್ತನೇ ಕ್ಲಾಸ್ ಮುಗು ತನಕ ಪುಟಾಣಿ ವಟಾಣಿ ಶೇಂಗಾ ಕೊಟ್ಟಿದ್ದೆಲ್ಲ ಉದ್ರಿ, ಅದಕ್ಕೆ ಈಗ ಮೊದಲನೇ ಪಗಾರ ನಿನಗೆ ಕೊಟ್ಟಿನ ಅಂದ ಕೂಡಲೇ ಮುದುಕಿ ಅಂತ ನೋಡಿಯಪ್ಪ, ಇವತ್ತ ಮನ್ಯಾಗ ನಾಳೆಗೆ ನಾ ಮಣ್ಣಾಗ, ನನ್ನ ಹತ್ರ ಏನದ? ನಮ್ಮೂರ್ ಹೆಣ್ಮಕ್ಳು ಬಗಲಾಗ ಒಂದು ಕೊಡ, ತಲಿ ಮ್ಯಾಗ ಒಂದು ಕೊಡ ಇಟ್ಕೊಂಡು ಬ್ಯಾರೆ ಊರಿಗೆ ನೀರಿಗೆ ಹೊಕ್ಕಾರಪ್ಪ, ಇದೇ ರೊಕ್ಕ ತಕ್ಕೊಂಡು ಬಾವಿ ಕಡಿ ಬಾವ್ಯಾಗಿನ ಬಿದ್ದ ನೀರು ತಂದು ನನ್ನ ಬಾಯಾಗ ಹಾಕಂತಾಳೆ. ನೋಡಿ ಎಷ್ಟು ತ್ಯಾಗ. ಬಾವಿ ತೆಗಿ ಬಾವ್ಯಾಗಿನ ನೀರು ಒಂದು ಬಟ್ಟಲದಾಗ ತಂದು ನನ್ನ ನನ್ನ ಬಾಯಾಗ ಹಾಕು, ನಿನ್ನ ಹೆಸರು ಹೇಳಿ ಪ್ರಾಣ ಬಿಡ್ತೀನಿ ಅಂದ ಕೂಡಲೇ ಅದೇ ರೊಕ್ಕದಿಂದ ಬಾವಿ ಕಡಿಸಿದ. ಅದೇ ರೊಕ್ಕದಿಂದ ಬಾವಿ ಕಡಿಸಿದ. ಹತ್ತು ಹದಿನೈದು ಆಗಿನ ಕಾಲಕ್ಕೆ ಮಳೆಗಾಲ ಬಹಳ ಅಲ್ರಿ, ನೀರು ಬಿತ್ತು. ಅಜ್ಜಿ ಬಟ್ಟಲ್ದಾಗ ನೀರು ತಂದಿನ ನೀರು ಬಿದ್ದು ಅಂದ ಕೂಡಲೇ ನೀರು ತಕ್ಕೊಂತಾಳ. ಅವಾಗ ಒಂದು ಮಾತಂತಾಳ, ನನ್ನ ಮಾತು ಪಾಲಿಸಿದಪ್ಪ ಇಲ್ಲಿವರೆಗೆ, ಇನ್ನೊಂದು ಮಾತು ಪಾಲಿಸ್ಬೇಕೇನ್? ನನ್ನ ಮನ್ಯಾಗ ಬಸವಣ್ಣವ್ರು ನೂರ ಎಂಟು ವಚನದ ಒಂದು ಗ್ರಂಥದ. ನಮ್ಮ ಮಂದಿ ಲಿಂಗಾಯತರಂದ್ರು ಹೊಳ್ಳಿ ನೋಡಲ್ರ, ಜೊಂಡಗ ಗಟ್ಟ್ಯಾರ. ನೀ ಇದನ್ನ ದಿನಾ ಒಯ್ದು ಹತ್ತು ವಚನ ಅಂತ ಹತ್ತು ವರ್ಷ ಮಕ್ಕೋ, ಇದಕ್ಕಿಂತ ದೊಡ್ಡ ನೌಕರಿ ಸಿಗ್ತೈತೆ ಅಂತ ಹೇಳುತ್ತದ ಮುದುಕಿ. ಅದಕ್ಕೆ ನಂಬು ನಂಬಲೆ ಮನವೇ ಹಂಬಲಿಸಿದರು ನಂಬಿಕೆಯ ಕಾರಣ ಸಾಂಬನೊಲೆ. ಇದಕ್ಕ ದಿನಾ ಹತ್ತು ವಚನ ಅಂದು ಮಲ್ಕೊಳ್ಳುವಾಗ ಅವ್ರು ಇಸ್ಲಾಂ ಧರ್ಮದವ್ರು, ಏ ಕುರಾನ್ ಓದು ಪುರಾಣ ಯಾಕೆ ಓದ್ತಿ ಅಂತಿದ್ರು ಅವರು. ಮತ್ತೆ ಅವ್ರ ಧರ್ಮ ಅವ್ರಿಗೆ ಶ್ರೇಷ್ಠ ಅಲ್ರಿ. ಕುರಾನ್ ಓದು ಪುರಾಣ ಯಾಕೆ ಓದ್ತಿ, ಅದು ಬಸವಣ್ಣವ್ರದ್ದು ಯಾಕೆ ಓದ್ತಿ ಅಂದಾಗ ಅವ್ರೆಲ್ಲರೂ ಮಕ್ಕೊಂಡಾಗ ಹತ್ತು ವಚನ ಓದವ ಮಕ್ಕೊಳ್ಳವ, ಹತ್ತು ವಚನ ಓದವ ಮಕ್ಕೊಳ್ಳವ. ಹತ್ತು ವರ್ಷ ಆಯ್ತಲ್ರಿ ನೋಡ್ರಿ. ಮುಂದೆ ದೊಡ್ಡವಾದ ಸುಮಾರು ಮೂವತ್ತೈದು ವರ್ಷ ಆಗಿತ್ತಲ್ರಿ. ಆ ಪುಣ್ಯಾತ್ಮ ಯಾರೀ? ರಾಮೇಶ್ವರದಿಂದ ರಾಷ್ಟ್ರಪತಿಯಾದ ಅವನೇ Doctor A P J Abdul Kalam ರೀ ಬಂಧುಗಳೇ, Doctor A P J Abdul Kalam. ಇವತ್ತೆಲ್ಲ ನೋಡಿ ಅವ್ರದ್ದು ಚಪ್ಪರ ಮಣಿ, ಚಪ್ಪರ ಮಣಿ ನೋಡಾಕ ಇವತ್ತು ಲಕ್ಷ ಲಕ್ಷ ಕಾರ್ ಗಾಡಿ ಹೊಕ್ಕವ್ರ ಮನ್ಯಾಗ, ಲಕ್ಷ ಲಕ್ಷ. ಇದು ಯಾರ ಪುಣ್ಯ? ಬಸವಾದಿ ಶಿವಶರಣರ ಪುಣ್ಯ ತಾಯಂದ್ರಿ. ವಚನ ಸಾಹಿತ್ಯ. ಅದಕ್ಕೆ ನಿಮ್ಮ ಮಕ್ಕಳಿಗೆ ನೀವು ದಿನಂಪ್ರತಿ ಒಂದು ವಚನ ಅನಿಸ್ಬೇಕು. ಟಿವಿ ಮಕ್ಕಳು ಒಂದು ಕರಿ ಬೋರ್ಡ್ ಸುಳ್ಳಿನ ಸಿಗ್ತದೆ, ತಂದೆ ನೀನು ತಾಯಿ ನೀನು, ಇವೆಲ್ಲ ವಚನ. ದಿನ ಒಂದು ವಚನ ಅಂದ್ರೆ ನಿಮಗೆ ಊಟ ಅಂದು ಬಿಡ್ಬೇಕು. ಯಾರ ಬೀಗರು ಬಂದ್ರು ಆ ವಚನ ಅಂದ್ರೆ ನಿಮಗೆ ಚಹಾ ಕೊಡ್ತೇವೆ ಅನ್ಬೇಕು. ಹಳ್ಳಿ ಆ ಕಡೆ ಹೋದ್ರೆ ಚಹಾ ಚಹಾ ಸಕ್ಕರೆ ಉಳಿತೈತೆ ನಿಮಗೆ, ಯಾಕಂದ್ರೆ ಸಕ್ಕರೆ ಪುಡಿಯಾರ ಉಳಿತೈತೆ. ನಮ್ಮ ದೇಶದ ಧರ್ಮ. ಇವತ್ತ ಮೂರು ಹುಡುಗರು ಕುಂತಿರ್ತಾವ ನೋಡ್ರಿ ಎಲ್ಲ, ನಾವು ಮನೆಯಿಂದ ಬರುವಾಗ ಅಲ್ಲಿ ಆ ಟಾಕಿ ಮುಂದೆ ಆಡ್ತಿರ್ತಾವ, ತಮ್ಮ ನಿಮ್ಮ ಅಡ್ರೆಸ್ ನಾನು ಎಲ್ಲ ಹೇಳ್ತಾವ. ವಚನ ಗಿಚನ ಬರ್ತಾವೇನೋ ತಮ್ಮ ಅಂದೆ. ಅವು ಒಂದು ವಚನ ಗಿಚನ ಪಚನ ಆಗುದಿಲ್ಲ ಮುತ್ತೆ ಅಂತವು. ಮತ್ತೆ ಏನಾರ ಬರ್ತೈತಿ ನಿಮಗ ಅಂದೆ. ಟಿವಿಯಾಗಿಂದ ಹಾಡು, ಮತ್ತೆ ಟಿವಿನೂ ನೋಡ್ತಾವ. ಒಬ್ಬ ಟಿವಿಯಾಗಿಂದ ಹಾಡಾಕತ್ತಿದ, ಹಳೆ ಕೆಪ್ಪಣ ಹಳೆ ತಗಡ ಹಳೆ ಹೋರಿ ಅಂದ. ಯಾಕೋ ಹಿಂಗ್ಯಾಕೋ ತಮ್ಮ ಹೊಸಾದ್ ಏನ್ರ ಹಾಡು ಇದೋ ಬರ್ತೈತಿ ಮುತ್ತೆ ಅಂದ.
ನೀಟ್ ಹಾಡ್ತೇವೆ ತಮ್ಮ ಅಂದೆ. ಹ್ಞೂ, ಅವನು ಎತ್ತು ನಿತ್ತು ನನ್ನ ಕಡೆ ಕೈ ಮಾಡಿ ಹೊಡ್ಡಿ ಮಗ್ಗ ಹೊಡ್ಡಿ ಮಗ್ಗ ಹೊಡ್ಡಿ ಮಗ್ಗ ಎಲ್ಲಿ ಇಡಂಕ ಅಂತನಪ್ಪ ಇವ ಅಂದೆ. ನಡ್ರಿ ಗವಾಯಿಗಳು ಮುಂದಕ್ಕೆ ಹೋಗೋಣ. ಅವ ಏನಂತಾನ್ರಿ ಇನ್ನೊಬ್ಬ, ಅವ್ರಿಬ್ಬರದು ಹಾಡಿಸಿ ನನ್ ಬಿಟ್ಟು ತಪ್ಪಕೈತಿಲ್ಲ ಮತ್ತೆ ನೀಟ್ ಹಾಡಪ್ಪ ಅಂದೆ. ಅವ ಎದ್ದು ನಿತ್ತ ನನ್ನ ಕಡೆ ಕೈ ಮಾಡಿ ಬಂಗಾರೇ ಯಾರೇ ನೀ ಬುಲ್ ಬುಲ್ ಅಂತ ನನಗ. ಮತ್ತೆ ಹಿಂಗಂದ್ರ ಗತಿ ಹೆಂಗ್ರಿ? ಬಸವ ನಾಡಿನೊಳಗೆ ಹುಟ್ಟಿದವ್ರು ನಾವೆಲ್ಲ. ಬಸವಣ್ಣವರ ವಚನಗಳನ್ನು ನಾವು ಪಾಲಿಸ್ಲಿಕ್ಕಂದ್ರೆ, ಆ ಬಸವಣ್ಣವ್ರನ್ನ ಸ್ಮರಿಸ್ಲಿಕ್ಕಂದ್ರೆ ನಮ್ಮ ಜೀವನ ಉದ್ಧಾರ ಹೆಂಗಾಕದ ತಾಯಿ ಅಂದ್ರೆ, ಅದಕ್ಕಲ್ಲಿರ್ತಕ್ಕಂಥ ಬಸವ ತತ್ವ ಇದು ಭಾರತದ ಸತ್ವ. ಅದನ್ನ ತಿಳ್ಕೊಂಡ ಎಲ್ಲಾ ಲಿಂಗ ಆ ಗುರು ಕೊಟ್ಟಂತ ಧರ್ಮ ಗ್ರಂಥವನ್ನ ತಕ್ಕೊಂಡು ನೋಡು ಶ್ಯಾಮಾಳ ಗ್ರಾಮದೊಳಗ ಎಲ್ಲಾ ಭಕ್ತರಿಗೆ ಹೇಳ್ತಾರೆ. ಎಲ್ಲಾ ಭಕ್ತರು ನೋಡಿ ಆ ಇಸ್ಲಾಂ ಧರ್ಮದ ಕಾಸಿಂ ಸಾಬನಿಗೆ ಕಾಶಿನಾಥ ಮಹಾರಾಜ ಅಂತ ಮಾಡಿಬಿಟ್ರಲ್ರಿ. ಅವರು ನೋಡಿ ದೀಪದಿಂದ ದೀಪ ಹತ್ತಿದಾಗ ಮಗ್ಗಲ ಮನ್ಯಾಗ ದೀಪ ಇರ್ತೈತ್ರಿ, ನೀ ಅವ್ರ ಮನೆಗೆ ಹೋಗಿ ದೀಪ ಹಚ್ಕೊಂಡಾಗ ನಿಮ್ ಮನೆಗೂ ಬೆಳಕು ಬೀಳ್ತೈತಿ. ಅವ್ರ ಮನ್ಯಾಗಿನ ಬೆಳಕು ನಿಮ್ ಮನ್ಯಾಗ ಬೀಳಂಗಿಲ್ಲ ಅಂತಾರ, ಅದು ಬೀಳ್ತದಲ್ರಿ. ಹಂಗ ಈ ಎಲ್ಲಾ ಲಿಂಗನ ಜ್ಞಾನದ ದೀಪ ಈ ಕಾಸಿಂ ಸಾಹೇಬರಿಗೆ ಬೆಳಕಾಯ್ತು. ಅದು ಏನಾಯ್ತ್ರಿ? ಕಾಶಿನಾಥ ಮಹಾರಾಜ ಆಗಿ ಹೋಯ್ತೆ ತಾಯಂದ್ರೆ. ಅದಕ್ಕೆ ಅವ್ರು ಏನಂತಾರ, ಈಗ ನೋಡಿ ತಾಯಂದ್ರೆ, ಹತ್ತು ಲಕ್ಷ ಕೊಟ್ಟು ಕಾರ್ ಗಾಡಿ ನೀವು ತಂದಿರ್ತಾರ, ಹತ್ತು ರೂಪಾಯಿ ಹವಾ ಇರ್ಲಿಕ್ಕಂದ್ರೆ ಅದಕ್ಕೆ ಬೆಲೆ ಇಲ್ಲ. ಲಕ್ಷ ರೂಪಾಯಿ ಪಟ್ ಪಟ್ಟಿ ಕೊಟ್ಟು ತಂದಿರ್ತಾರ, ನೂರು ರೂಪಾಯಿ ಪೆಟ್ರೋಲ್ ಇರ್ಲಿಕ್ಕಂದ್ರೆ ಅದಕ್ಕೆ ಬೆಲೆ ಇಲ್ಲ. ಒಬ್ಬ ಹೆಣ್ಮಗಳ ಲಗ್ನ ಅಲ್ಲಂದ್ರೆ ಕೊಳ್ಳಾಗ ಒಂದೆರಡು ತಾಳಿ ಇರ್ಲಿಕ್ಕಂದ್ರೆ ಆಕಿಗೆ ಬೆಲೆ ಇಲ್ಲ ಐತೇನ್ರಿ? ನೀವು ಬೇಕಾದ್ರೆ ಉಡಿ ತುಂಬ್ಕೊಳಕ ಬೇಕಾದ್ ಹಾಕೊಂಡು ಹೋಗ್ರಿ, ತಾಳಿ ಇರ್ಲಿಕ್ಕಂದ್ರೆ ನಡೀತದನ್? ಅದು ಎರಡು ತಾಳಿನ ಬೇಕು. ಏನಿತ್ತು ಅದಕ್ಕೆ ಅವ್ರು ಏನ್ ಹೇಳ್ತಾರೆ, ಎಲ್ಲಾ ಲಿಂಗರು ಎಲ್ಲಾ ಇಲ್ರು ಎಲ್ಲಾ ಇರ್ಲಿ, ಆದ್ರೆ ಅದು ಧರ್ಮ ಅನ್ನೋದು ಒಂದಿರ್ಲಿ. ಇಲ್ಲೇ ಆಗ್ಲಿಲ್ಲ ಬಿಜಾಪುರದಾಗ ಹುಬ್ಬಳ್ಳಿಗೆ ಒಂದು ಹೆಣ್ಣು ಕೊಟ್ಟಿದ್ರಿ ಬಸವಣ್ಣವ್ರು, ಹೇಳ್ಬಾರ್ದು ನಿಮಗ. ಅವ್ರು ಏನಂದ್ರೆ ನಮ್ಮ ಮನ್ಯಾಗ ಗೂಗ್ಲ ಅಲ್ಲಿಗೆ ಮರಣಿಗೈತಿ, ಆರು ಗಂಟೆಕ ನಿಮ್ಮ ಬಸ್ ಬರ್ಬೇಕು, ಮದುಮಗಳನ್ನ ಎದುರುಗೊಂಡ ನಾವ್ ಏನ್ ಮಾಡ್ಬೇಕ್ರಿ, ಕಾರ್ಯ ನಡೆಸ್ಬೇಕಂದ ಕೂಡಲೇ ಆರು ಬಸ್ ಇವನು ತಯಾರು ಮಾಡ್ದ ಬಿಜಾಪುರ. ಆರು ಬಸ್ ತಯಾರು ಮಾಡ್ದ ನೋಡ್ರಿ. ಅವ್ರು ಹನುಮಂತರ ಗುಡಿ ಮುಂದೆ ಹುಬ್ಬಳ್ಳಿಯಾಗ ನಿಂತಾರ್ರಿ. ಎಲ್ಲರೂ ಇಳಿದ್ರಿ, ತಾಯಿ ಇಳಿದ್ಲು, ತಂದೆ ಇಳ್ದ, ಮಾವ ಇಳ್ದ, ಅತ್ತ ಇಳ್ದ, ಎಲ್ಲರೂ ಇಳಿದ್ರು. ಮದಿಮಗನ ಇಳಿಲಿಲ್ರಿ. ಯಾಕ? ಮದಿಮಗಳನ್ನ ಬಿಜಾಪುರಕ್ಕ ಬಿಟ್ಟು ಹೋಗ್ಯಾರ ಆಕೆನ. ಮತ್ತ ಆಕಿನ ಬಿಟ್ಟು ಹೋದ್ರ ಲಗ್ನ ಆಕೈತೇನ್? ಬಿಜಾಪುರದಾಗ ಮದಿಮಗಳನ್ನ ಬಿಟ್ಟು ಹೋದ್ರ ಹುಬ್ಬಳ್ಳಿಯಾಗ ಲಗ್ನ ಆಕೈತೇನ್? ಆಕಿ ಬರ್ಲಿಕ್ಕಂದ್ರ ನಾವು ಬಂದೇವ್, ನಮ್ಮನ್ನ ಮಾಡ್ಕೊ ಮಾಡ್ಕೋತಾರ, ನಾವು ಗಜ್ಜಿಡ್ತಾರ ನಮಗ ಅವ್ರು. ಅದಕ್ಕೆ ಅವ್ರು ಏನಂತಾರೆ ಜ್ಞಾನಿಗಳು, ಎಲ್ಲಾಲಿಂಗ ಮಹಾರಾಜರು, ಏನಿರ್ಬೇಕು ನಿಮ್ಮ ಹತ್ರ ಅದು ಇದ್ರ ಸಾಕಂತಾರ ಅವ್ರು. ಏನಿರ್ಬೇಕು? ಗುರು ಹೆಂಗಿರ್ಬೇಕಪ್ಪ? ಶಿಷ್ಯನ ಬಡತನವನ್ನ ಕಳಿಬೇಕು. ಶಿಷ್ಯನ ಬಡತನ ಹೆಂಗ ಕಳಿಬೇಕಂದ್ರೆ ಆ ಬಡತನ ಮನಿ ಒಳಗೆ ಇರ್ತದ ತಾಯಿ ಅಂದ್ರೆ ಎಲ್ಲಾ ಲಿಂಗ ಮಹಾರಾಜರು ಎಲ್ಲ ಮನೆಗೆ ಪಾದ ಹಾಕಿ ಅವರ ಮುಂದೆ ಪ್ರಯಾಣ ಬೆಳೆಸ್ತಾರ ತಾಯಿ ಅಂದ್ರೆ. ಅದಕ್ಕೆ ಆಗಿನ ಕಾಲಕ್ಕೆ ಇನ್ನೊಬ್ಬ ಮಹಾತ್ಮ ಇದ್ದ, ಅವರೇ ಹೇಳ್ತಾರೆ ನೋಡ್ರಿ, ಗರಗದ ಮಡಿವಾಳಪ್ಪ ಅಂತ ತಿಳ್ಕೊಂಡು ನೀವು ಪುರಾಣ ಹಚ್ಚಿರ್ಬೋದು ಬಹುಶಃ.
ಗರಗದ ಮಡಿವಾಳಪ್ಪನವರಿಗೆ ಕಣ್ಣು ಕಾಣ್ತಿದ್ದಿಲ್ಲ. ಇಲ್ಲಿ ನೋಡ್ಬೇಕು, ಒಂದು ಊರಿಗೆ ಬಂದು ಹನುಮಂತವ್ರ ಗುಡ ವಸ್ತಿ ಮಾಡಿದಾಗ ಮಹಾತ್ಮ ಋಷಿ ಕಾಶಿ ಪಂಡಿತ ನಮ್ಮ ಊರಿಗೆ ಬಂದಾನ ತಿಳ್ಕೊಂಡು ಕಣ್ಣು ಕಾಣ್ಲಿಕ್ಕೂ ಕೈ ಹಿಡ್ಕೊಂಡು ಹೋಗಿ ಅವನಿಗೆ ಜಳಕ ಮಾಡಿಸಿ ಮುನಿಸ್ಕೊಳ್ತಿದ್ರತ್ತ ಅಂದ್ರೆ. ಆದ್ರೆ ಒಬ್ಬ ನೋಡಿ ತಾಯಿ ಇಲ್ಲ ತಂದಿಲ್ಲ, ಆಯಿ ಜೋಪಾನ ಮಾಡ್ತಿದ್ಲಕ್ಕಿನ್ ಅವನು. ಅವಾಗ ಹುಡುಗ ಬಂದು ಏನ್ ಕೇಳ್ತಾನ್ರಿ, ಆ ಹುಡುಗ ಬಂದು ಏನ್ ಕೇಳ್ತಾನ, ಅಜ್ಜ ನೀ ಏನು ಶ್ರೀಮಂತರ ಮನೆಗೆ ಅಟ್ಟ ಹೋಗ್ತೀಯೋ ಬಡ್ರ ಮನೆಗೆ ಅಟ್ಟ ಬರ್ತೀಯ ಅಂತ ಕೇಳಿದ ಕೂಡಲೇ ನಾ ಕರೆದವ್ರ ಮನೆಗೆ ಬರ್ತೇನೆ ಅಂದ್ಬಿಟ್ಟ. ಕರೆದವ್ರ ಮನೆಗೆ ಹೆಂಗ ಎಲ್ಲ ಲಿಂಗ ಮಹಾರಾಜ್ ಯಾರು ಕರೀತಾರೆ ಎಲ್ಲರ ಮನೆಗೆ ಹೋಗಿ ಬಿಡ್ತದಂದ್ರೆ ಹಂಗ ಇವನು ಎಲ್ಲರ ಮನೆಗೆ ಹೋಗಿ ಬಿಟ್ಟ. ನೋಡ್ಬೇಕ, ಆ ಮನಿ ಒಳಗೆ ಆಯಿ ಇದ್ನಲ್ರಿ, ಬಾಳ ಬಡತನ ಸ್ಥಿತಿ ರೀ. ಆಯಿ ಬಡತನ ಸ್ಥಿತಿ, ಯಪ್ಪ ಬ್ಯಾಡೋ ಸ್ವಾಮಿಗಳಿಗೆ ಹುಗ್ಗಿ ಬೇಕು, ಹೋಳಿಗೆ ಬೇಕು, ಹುಗ್ಗಿ ಬೇಕು, ಹೋಳಿಗೆ ಬೇಕು, ಎಲ್ಲ ಬೇಕು. ಅವ್ರು ಭಾಳ ಹೈರಾಣ ಆದ್ರಿ. ಈಗ ನಾವು ನೋಡ್ರಿ ಇವತ್ತೆಲ್ಲ ನಮ್ಮ ಯಾರೀ ಕಕ್ಕಳ ಮೇಲೆ ಬಸವರಾಜ್ ಮಧ್ಯಾಹ್ನದಾಗಿದ್ರಿ
ಮಧ್ಯಾಹ್ನ ಇವ್ರದ್ದು
ಯಾರು ಇವ್ರದ ಇವ್ರದಂದ್ರೆ ನಮ್ಮ ಶಿವಲಿಂಗ ಸ್ವಾಮಿಗಳು ಇರಂಗಿಲ್ರಿ ನಾವು. ಹ್ಮ್
ಸದಾಶಿವ.
ಸದಾಶಿವರೇ ಮಾದೇವಪ್ಪ ಕಲ್ಯಾಣಿ ಮಧ್ಯಾಹ್ನದಲ್ಲಿ ಮತ್ತು ಸದಾಶಿವ ಅವರು ಮುಂಜಾನೆ. ಇವ್ರಿಗೊಂದು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಮೂರು ಹೆಸರು ಮತ್ತೆ ಅದ್ರಾಗ ಸದಾಶಿವ, ಮಡ್ಯಪ್ಪ,
ಇಲ್ರಿ, ಇಲ್ಲ ಇಲ್ಲ, ಕಕ್ಕಳ ಮೇಲೆ ಅವ್ರದ್ದು ಮುಂಜಾನೆ ಪ್ರಸಾದ ರೀ.
ಇದು ಮ್ಯಾಗಿಂದ ಕಕ್ಕಳ ಮೇಲೆ.
ಹಾಂ, ಕಕ್ಕಳ ಮೇಲೆ ರೀ, ಎಲ್ಲಮ್ಮ ಕಕ್ಕಳ ಮೇಲೆ ಅವ್ರದ್ದು ರೀ.
ಹಾ ಹಾ ಇದು ಸದಾಶಿವ.
ಸದಾಶಿವ ಮಧ್ಯಾಹ್ನ ರೀ.
ಹಾ ಮಧ್ಯಾಹ್ನ ಇವ್ರಿಗೊಂದು ಅವರಿಗೂ ಕೂಡ ಹಾಲು ಏನಾಗಿ ಬೆಳ್ಳಿ ಬಂಗಾರ ಆಗಿ ತೂಗು ತೊಟ್ಟಲಾಗಿ ಮಕ್ಕಳ ಫಲವಾಗಿ ಸಕಲ ಸಂಪತ್ತನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳುತ್ತಾ, ನೀವು ಹತ್ತು ವರ್ಷ ಆಯ್ತಲ್ರಿವ, ನಿಮಗೆಲ್ಲರಿಗೂ ಸಂಸ್ಕಾರ ಐತತ್ತ ಮಾಡಿದ್ ನಾನು ಐತಿ ನಿಮ್ಮ ಊರಾಗ. ಆದ್ರೆ ಎಲ್ಲ ಲಿಂಗನ ಕಾಲಕ್ಕ ಇದ್ದಿದ್ದಿಲ್ಲ. ಒಬ್ಬ ಸ್ವಾಮಿಗಳು ನಿಮ್ಮದು ನೀವು ಮಾಡ್ರಿಪ್ಪ, ಬರ್ರಿ ಸರ್, ನಿಮ್ಮದು ನೀವು ಮಾಡ್ರಪ್ಪ, ಅವ್ರಿಗೆ ಅಡಿಗೆ ಊಟ ಮಾಡುವಾಗ ಸಾಷ್ಟಾಂಗ ಹಾಕಸ್ರಿ, ಮಂತ್ರ ಅನ್ರಿ, ಅವ್ರು ನಿಮ್ಮದು ನೀವು ಮಾಡ್ರಿ, ನನ್ನ ಗುರು ಕೊಟ್ಟದ ನಾ ಜೈ ಸಿದ್ಧಲಿಂಗ ಅಂತ ಊಟ ಮಾಡ್ತೀರಿ ಅಂತಿದ್ನಂತವ್. ಆದ್ರೆ ಎಷ್ಟು ಕಷ್ಟ ಆಗಿನ ಕಾಲಕ್ಕ ನಮ್ಮ ನಮ್ಮ ಧರ್ಮ ನಮಗೆ ಶ್ರೇಷ್ಠ ಅಲ್ರಿ. ನೋಡ್ಬೇಕು, ಆ ಹಿಂದೊಬ್ಬರು ಸ್ವಾಮಿಗಳು ಅವ್ರೇನ ಮಾಡಿಬಿಟ್ರು, ಮಡಿವಾಳಪ್ಪನವರು ಅವ್ರು ಏನಂತಾರಪ್ಪ, ಸಾಷ್ಟಾಂಗ ಹಾಕಬೇಕಲ್ರಿ. ಆ ಮುದುಕಿ ನಾ ಎಲ್ಲಿ ಹಾಕ್ಲಯ್ಯಪ್ಪ, ಸೊಂಟ ಬಾಗ್ಯ ನನ್ನ ಮಗ ಹಾಕ್ತಾರ ಅಂತ ತಿಳ್ಕೊಂಡು ಆ ಮೊಮ್ಮಗ ಹಾಕ್ತು, ಅಂಬ್ಲಿ ಮಾಡಿತ್ ನೋಡ್ರಿ ತಾಯಂದ್ರೆ. ಆಗಿನ ಕಾಲಕ್ಕ ಈ ಹುಳ್ಳಿ ಗಂಜ್ರಿ, ಈ ನೋಡ್ಬೇಕು ಕೆಲವೊಂದು ಔಷಧ ನಾಡಿಗಳ ಆಗಿನ ಕಾಲಕ್ಕೆ ಔಷಧ ಆ ಮನೆ ಒಳಗ ಸಿಗ್ತಿದ್ದು. ಅಡಿಗೆ ಮನೆನೇ ಆಸ್ಪತ್ರೆ, ಆಹಾರವೇ ಔಷಧ. ಆಳವಿ ಅಂತ ತಿಳ್ಕೊಂಡು ಕುದಿಸಿ ಕುಡಿತಿದ್ರು. ಈ ಹುಳ್ಳಿ ರಸ ಅಂತ ಕುಡಿತಿದ್ರು, ಸಂಕಟ ಅಂತ ತಿಳ್ಕೊಂಡು, ಅದಕ್ಕೂ ರೋಗ ಹೋಗ್ತಿತ್ತು. ಅವಾಗ ಅವ ಉಣ್ಕೋತ ಅಂಬಲಿ ಉಣಾಕತ್ತಿದ್ನಲ್ರಿ, ಹುಳ್ಳಿ ಅಂಬಲಿ. ಅಜ್ಜಿ ಅಂಬಲಿಯೋ ಅಮೃತವೋ ಶಂಭು ಶಂಕರನ ವರಪ್ರಸಾದವೋ, ಎಷ್ಟು ರುಚಿ ಐತಲ್ಲ ಇದು, ಎದರಿಂದ ಮಾಡಿ ಅಂದ ಕೂಡಲೇ, ಇಲ್ಲಪ್ಪ ನಾ ಬಡಿವೆದಿನಿ ಬಡಿವೆದಿನಿ ಹಂಗ ಅಣಬೇಡ, ನೀ ಸುಳ್ಳು ಹೇಳ್ತಿ ಅಂತ ಕೇಳ್ತಾಳೆ. ಇಲ್ಲವ, ನಾ ಸುಳ್ಳು ಹೇಳವಲ್ಲ, ಈ ಮೊಮ್ಮಗಗ ತಾಯಿ ತಂದೆ ಇಲ್ಲ ಅಂತಿ, ಇಬ್ರು ಜಡ್ಡು ಬಂದು ಸತ್ತಾರಪ್ಪ. ಮತ್ತೆ ಈ ಮುದುಕಿ ಹುಡುಗನ ಹೆಂಗ ಬದುಕಿಸ್ತೀನಿ ನೀನು? ನಮ್ಮ ಮನೆ ಮುಂದೊಂದು ಅವ್ರಿ ಗಿಡ ಹಚ್ಚಿನಪ್ಪ. ಅವ್ರಿ ಗಿಡ ಇದ್ವು ಅಲ್ರಿ ಆಗಿನ ಕಾಲಕ್ಕೆ ಮನೆ ಮುಂದೆ ಅವ್ರಿ ಗಿಡ, ಪಡವಲ ಗಿಡ ಅವು ಜೋತಾಡ್ತಿದ್ವು ಅಲ್ರಿ, ಪಡವಲಕಾಯಿ. ಇದನ್ನ ಒಯ್ದು ವಾರ ಬಜಾರ್ದಾಗ ಮಾರ್ಕೊಂಡ್ ಬರ್ತೀನಪ್ಪ, ಮೊಮ್ಮಗನಿಗೆ ಸಾಲಿಗೆ ಪುಸ್ತಕ ಕೊಡ್ತೀನಿ ಅಂದ ಕೂಡಲೇ ಇವ ಮುದುಕ ಏನ್ ಮಾಡ್ಯಾನ ಸ್ವಾಮಿ, ಊಟ ಮಾಡಿ ಬಂದಾನ, ಹುಡುಗನ ಕೇಳ್ಯಾನ, ಆ ಗಿಡದ ಬೇರಲ್ಲಿ ತೋರ್ಸೋ ತಮ್ಮ ಅಂದ. ಈ ಹುಡುಗ ಏನ್ ತಿಳ್ಕೊಂಡನ್ರಿ, ಗಿಡಕ್ಕೆ ಬೇರಿಗೆ ಆಶೀರ್ವಾದ ಮಾಡ್ತಿರ್ಬೋದು, ಹೆಚ್ಚು ಕಾಯಿ ಬಿಡಂಗ್ ಮಾಡ್ತಿರ್ಬೋದು ಅಂತ ತಿಳ್ಕೊಂಡು ಆ ಹುಡುಗ ಕಣ್ಣಿಲ್ಲದ ಮಡಿವಾಳಪ್ಪನ ಕರ್ಕೊಂಡು ಹೋಗಿ ಅದಕ್ಕೆ ಕೈ ಹಿಡಿಸಿ ಬಿಟ್ಟನ್ರಿ. ಮೂರು ಸಲ ಜಾಟ್ನಿ ಹೊಡೆದು ಕಿತ್ತೊಗೆದು ಬಿಟ್ಟನ್ರಿ. ಮೂರು ಸಲ ಜಾಟ್ನಿ ಹೊಡೆದು ಕಿತ್ತೊಗೆದು ಹನುಮಂತರ ಗುಡಿಯಾಗ ಬಂದು ಕೂತ. ಆ ಮುದುಕಿ ಮುಸುರಿ ತೊಳ್ಯಾಕ ತಾಟ ಗಂಗಾಳ ಹೊರಗೆ ತಂದು ನೋಡ್ತಾಳೆ, ಗಿಡದ ಬೇರ್ ಮ್ಯಾಗ ಬಿದ್ದಿತ್ತು. ಅಳಾಕ್ ಹತ್ತಿ ಬಿಡ್ದು, ಯಾರು ಕಿತ್ತೊಗದ್ರು? ಆ ಉಂಡು ಹೋದ ಮುತ್ಯನ ಕಿತ್ತೊಗದ, ಉಂಡು ಆದ ಮುತ್ಯನ ಕಿತ್ತೊಗದ. ಎಷ್ಟು ಸಿಟ್ಟು ಬಂದಿರಬೇಡ್ರಿ. ಅಲ್ಲೋ ನಾ ಅದಕ್ಕ ಬ್ಯಾಡಂದ. ಸ್ವಾಮಿಗಳು ಯಾರ್ಯಾರು ಹೆಂಗಿರ್ತಾರ, ಅವಧೂತ ಅದ್ವೈತ ಸನ್ಯಾಸಿಗಳ ಮನಸ್ಸು ಹೆಂಗಿರ್ತ ಹೇಳಕ್ಕಾಗೋಲ್ಲ. ನಾನು ನಿನ್ ಹೆಂಗ ಬದುಕಿಸ್ಲಿ ಅಂದ ಕೂಡಲೇ ಹುಡುಗ ಅಳ್ಕೋತ ಬಂದ ಕಣ್ಣೀರ್ ಹಿಂಗ ಸುರಿಸ್ತಾ, ಅಜ್ಜ ಏನೆಲ್ಲ ಕಿತ್ತು ಒಗಿಬೇಕಾಗಿತ್ತು, ನಮ್ಮ ಮನಿನೇ ಕಿತ್ತು ಒಗಿಬೇಕಾಗಿತ್ತು, ಗಿಡ ಕಿತ್ತಬಾರ್ದಾಗಿತ್ತು. ಯಾಕೋ ತಮ್ಮ, ನಮ್ಮ ಮಾಯಿ ಅದರಿಂದ ಬದುಕಿಸ್ಬೇಕು, ಮತ್ತೆ ನೀ ಗಿಡನ ಕಿತ್ತು ಒಗದ್ ವಾರಕ್ಕೊಂದು ಬುಟ್ಟಿ ಬಿಡ್ತಿತ್ತು, ಮತ್ತೆ ಇನ್ ಹೆಂಗ ಬದುಕಿಸ್ಬೇಕಂದ ಕೂಡಲೇ ಹುಚ್ಚ ಆ ಗಿಡ ಅದು ಹುಟ್ಟಬೇಕಾಗಿತ್ತಂದ್ರ ಒಂದು ಕುರ್ಪಿ ತಗೊಂಡು ಅದ ಜಾಗದಾಗ ಹಡ್ಡನ್ನು ಆ ಬೇರೆ ಅಲ್ಲೇ ಮುಚ್ಚನ್ನು ಮತ್ತೆ ಸಿಗಿತದ. ಯಾಕೆ ಅಳ್ತಾಳಕಿ? ಬಂದು ಹುಡುಗ ಅಜ್ಜಿ ಅಜ್ಜ ಏನ್ ಹೇಳ್ಯಾನ, ಆ ಕುರ್ಪಿ ತಗೊಂಡು ಹಿಂಗ ಹಾಟಿ ಹಾಟಿ ನೋಡ್ಬೇಕು, ಅಲ್ಲಿ ಇಡ ಅಂದ್ರ ಮ್ಯಾಗ ನೀರ್ ಹಾಕಂದ್ರ ಹೆಚ್ಚಾಕೈತೆ ಅಂದ ಕೂಡಲೇ ಮುದುಕ್ರಿ ಮುಂದಿನ ಮುಂದೆ ಹೇಳ್ಬಾರ್ದು. ಒಂದು ಪೂಟ ಅರ್ಧ ಪೂಟ್ ಹಡ್ಡೈತ್ರಿ, ಒಂದು ಪೂಟ್ ಹಡ್ಡಿದಾಗ ಏನಾಗೈತ್ರಿ, ಕುರುಪಿಗೆ ಚನಲ್ ಹತ್ತು ಶಬ್ದ ಆಗೈತಿ. ಚನಲ್ ಅಂದ್ರೆ ಏನ್ರಿ? ಬಂಗಾರದ ಹಂಡೆ ಹತ್ತಿ ಬಿಟ್ಟೈತ ಅಂದ್ರೆ ಬಂಗಾರದ ಹಂಡೆ ಹತ್ತೈತಿ. ಮುದುಕಿ ಏನ್ ಅನ್ಬೇಕ, ಏ ಮೊಮ್ಮಗನೇ ಇನ್ನೋಟ್ ಕರ್ಕೊಂಬ ಮುತ್ತನ್ ಇಲ್ಲೊಂದು ಗಿಡ ಐತಿ ಕಿತ್ತಿಸ್ತೀನಿ ಅಂದಕ್ಕೆ. ಮತ್ ನೀವ್ ಯಾರ ನಮ್ಮ ಮನಿ ಮುಂದೆ ಕಿತ್ತವ ಮತ್ತೆ ನಾಳೆಗೆ ಅಂದಿರ್ಬೇಕು, ಅದು ಎಲ್ಲರಿಗೆ ಬರಂಗಿಲ್ಲ. ಅವಾಗ ಗರಗದ ಮಡಿವಾಳಪ್ಪ ಮುದುಕಿ ಮನಿಗೆ ಹೋಗಿ ಅಂತಾನೆ, ಏ ಮುದುಕಿ, ಏ ಅಜ್ಜಿ, ನಿನ್ನ ಗಿಡದ ಬೇರೆ ಕಿತ್ತಾಕ ಬಂದಿಲ್ಲ, ನಿನ್ನ ಬಡತನದ ಬೇರೆ ಕಿತ್ತಾಕ ಬಂದೇನಂತ ಆ ಮಡಿವಾಳಪ್ಪ ಹೇಳ್ತಾನ ತಾಯಂದ್ರೆ. ಈತನು ಕೂಡ ಎಲ್ಲಾ ಲಿಂಗನು ಯಾರ ಬಡವರು ಇರ್ತಾರ ಅವರ ಬಡತನದ ಬೇರೆ ಕಿತ್ತುವಂತ ದಿನಕ್ಕೊಂದು ಮಠ, ಊರಿಗೊಂದು ಬಾವಿ ನೋಡ್ಬೇಕು. ಇಷ್ಟೆಲ್ಲ ಆಶೀರ್ವಾದ ಮಾಡುತ್ತಾ ಹಾಗೇ ಪ್ರಯಾಣ ಬೆಳೆಸ್ತಾ ಮುಂದೆ ಹೋಗ್ತಾನೆ. ಮತ್ತೆ ನಾಳೆ ಎಲ್ಲಿಗೆ ಹೋಗ್ತಾನಂತಕ್ಕಂಥ ಮಾತನ್ನ ನಾಳೆ ನೋಡೋಣ ನಾವೆಲ್ಲ ಅಂತ. ಇನ್ನು ನಮ್ಮ ಸಾಹೇಬರು ಅವರು ಒಂದು ನಾಲ್ಕು ಮಾತು ಹೇಳಿದ ಮೇಲೆ ಮಹಾಮಂಗಲ ಮಾಡೋಣ.
ಇನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮುಗಳಖೋಡ ಸದ್ಗುರು ಶ್ರೀ ಯಲ್ಲಾಲಿಂಗ ಮಹಾಸ್ವಾಮಿಗಳ ಜೀವನ ಚರಿತ್ರೆ ಪ್ರವಚನ ಕಾರ್ಯಕ್ರಮ ನಿಮಿತ್ತವಾಗಿ ಹಮ್ಮಿಕೊಂಡ.